ವರ್ಷದ ಮೊದಲನೇ ಸೂರ್ಯಗ್ರಹಣ ಇದಾಗಿದ್ದು, ಯಾವಾಗ ಸೂರ್ಯ, ಚಂದ್ರ, ಭೂಮಿ ಒಂದೇ ಸರಳ ರೇಖೆಯಲ್ಲಿ ಬರುತ್ತಾರೋ ಆಗ ಸೂರ್ಯಗ್ರಹಣ ಸಂಭವಿಸುತ್ತದೆ. ಸ್ವಲ್ಪ ಸಮಯದವರೆಗೆ ಸೂರ್ಯನ ಬೆಳಕು ಭೂಮಿಯನ್ನು ತಲುಪುವುದನ್ನು ತಡೆಗಟ್ಟುತ್ತದೆ. ಇದರಿಂದಾಗಿ ಭೂಮಿಯ ಕೆಲವು ಭಾಗಗಳಲ್ಲಿ ಕತ್ತಲನ್ನು ಆವರಿಸುತ್ತದೆ. ಈ ಸೂರ್ಯಗ್ರಹಣ ಯಾವ ಯಾವ ದೇಶದಲ್ಲಿ ಗೋಚರವಾಗುತ್ತಪ್ಪ ಅಂದರೆ Asia, Africa, Europe, North America, South ಅಮೇರಿಕಾದಲ್ಲಿ ನಾವು ಈ ಒಂದು ಸೂರ್ಯಗ್ರಹಣ ಗೋಚರವಾಗೋದನ್ನು ಕಾಣಬಹುದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮೂರು ರಾಶಿಗಳಿಗೆ ತುಂಬ ಅದೃಷ್ಟವನ್ನು ತಂದುಕೊಡುತ್ತದೆ. ಅದು ಯಾವ್ಯಾವ ರಾಶಿಯಪ್ಪ ಅಂದರೆ ಮಿಥುನ ರಾಶಿ, ಕನ್ಯಾ ರಾಶಿ, ಕುಂಭರಾಶಿ. ಕುಂಭರಾಶಿ ಧನ ಲಾಭ ಆಗಿರ್ಬೋದು, ಒಟ್ಟು ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ ಬಗೆಹರುತ್ತೆ. ಈ ಸೂರ್ಯಗ್ರಹಣವು ನಮ್ಮ ಭಾರತದಲ್ಲಿ ಗೋಚರವಾಗುತ್ತಾ ಅನ್ನೋ ಪ್ರಶ್ನೆ ತುಂಬ ಜನಕ್ಕೆ ಕಾಡ್ತಾ ಇದೆ. ಖಂಡಿತವಾಗ್ಲೂ ಈ ಸೂರ್ಯಗ್ರಹಣ ಭಾರತದಲ್ಲಿ ಗೋಚರವಾಗ್ತಾ ಇಲ್ಲ. ಇದು ಸಮಯ ಬಂದು ಮಧ್ಯಾಹ್ನ 2:21ರಿಂದ ಸಂಜೆ 6:14ರವರೆಗೆ ಇರುತ್ತದೆ. ಇದು ಸೂರ್ಯಗ್ರಹಣನ ಯಾವುದೇ ಕಾರಣಕ್ಕೂ ಬರಿಗಣ್ಣಿನಿಂದ ನೋಡಬಾರದು. ಸಾಮಾನ್ಯವಾಗಿ ಗರ್ಭಿಣಿ ಮಹಿಳೆಯರು ಗ್ರಹಣ ದಿನ ಹೋಗಬಾರ್ದು. ಈ ಸಮಯದಲ್ಲಿ ಅವರು ತಮ್ಮ ಮಗುವಿಗೋಸ್ಕರನಾದ್ರು ಸುರಕ್ಷಿತವಾಗಿ ಜಾಗೃತರಾಗಬೇಕು ಅಂತ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye, see you.